ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಹೇಗಿದ್ದೀರಿ ಎಲ್ಲರೂ? ನಾನು ಸೂಪರಾಗಿದ್ದೀನಿ, ನೀವು ಸೂಪರಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ಇವತ್ತು ಪುರಂದರದಾಸರು ಬರೆದಿರುವಂತಹ ಹೆಂಡತಿ ಪ್ರಾಣ ಹಿಂಡುತಿ ಅನ್ನುವಂಥ ಗೀತೆಯನ್ನು ಹಾಡಬೇಕು ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಹಾಡು. ಹೆಣ್ಮಕ್ಳುಗಳು ಹೇಗಿರಬೇಕು, ಹೇಗಿದ್ದರೆ ಚೆನ್ನಾಗಿರುತ್ತೆ, ಹೀಗೆಲ್ಲ ಇದ್ದರೆ ಚೆನ್ನಾಗಿರಲ್ಲ ಅನ್ನುವಂಥ ವಿಷಯ ಕುರಿತು ಬರೆದಿದ್ದಾರೆ ಪುರಂದರದಾಸರು. ಹೆಣ್ಮಕ್ಳು ಯಾರು ಬೇಜಾರು ಮಾಡ್ಕೋಬೇಡಿ, ಅವರು ಬರೆದಿರೋ ಹಾಡನ್ನು ನಾನು ಹಾಡ್ತಾ ಇದ್ದೀನಿ. ನಿಜ, ಹೆಣ್ಣು ಒಂದು ಮನೆಗೆ ಸೇರಿದ ಮೇಲೆ ಆ ಮನೆಯ ಆಗುಹೋಗುಗಳನ್ನ ನೋಡಿಕೊಂಡು, ಆ ಮನೆಯ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡಿಕೊಂಡು, ಆ ಮನೆ ತನ್ನದು ಅಂತ ತಿಳ್ಕೊಂಡು, ಆ ಮನೆಯಲ್ಲಿರುವ ಎಲ್ಲರನ್ನೂ ತನ್ನವರು ಅಂತ ತಿಳ್ಕೊಂಡು, ಗಂಡನೊಬ್ಬನೇ ತನ್ನವನಲ್ಲ, ಗಂಡನನ್ನು ಹೆತ್ತವರು ಕೂಡ ನಮ್ಮವರೇ, ಗಂಡನ ಜೊತೆಲಿ ಹುಟ್ಟಿದವರು ನಮ್ಮವರೇ. ಈ ಎಲ್ಲ ಒಂದು ಒಳ್ಳೆಯ ವಿಚಾರಗಳನ್ನು ನಾವು ನಮ್ಮಲ್ಲಿ ಅರ್ಥಕೊಂಡು ನಾವು ನಮ್ಮ ಮನೆವಾಳ್ತನವನ್ನು ಮಾಡ್ಕೊಂಡು ಹೋದಾಗ ಆ ಮನೆಯಲ್ಲಿ ಇರುವ ಎಲ್ರಿಗೂ ಸಂತೋಷ ಆಗುತ್ತೆ. ಹಾಗೆ ಆ ಮನೆಗೆ ನಾವು ಹೋಗಿ ನಾವು ಕೂಡ ಸಂತೋಷವಾಗಿರ್ತೀವಿ. ಹಾಗೆ ನಮ್ಮನ್ನು ಆ ಮನೆಗೆ ಕಳಿಸ್ಕೊಟ್ಟಂಥ ನಮ್ಮ ಹೆತ್ತವರು ಕೂಡ ಸಂತೋಷವಾಗಿರ್ತಾರೆ. ಈ ಎಲ್ಲ ಕೆಲಸಗಳು ಆಗಬೇಕಾಗಿರೋದು, ಮಾಡಬೇಕಾಗಿರೋದು ಹೆಣ್ಣು ಅಲ್ವಾ? ಹೆಣ್ಣಿಂದ ಒಂದು ಮನೆ ಬೆಳಗೋದು ಹೆಣ್ಣೆ, ಒಂದು ಮನೆಯನ್ನು ಅಳಿಸೋದು ಹೆಣ್ಣೆ ಅಂತ ಹೇಳ್ತಾರೆ. ಹಾಗಾಗಿ ಹೆಣ್ಣಿಗೆ ಒಂದು ವಿಶೇಷವಾದ ಸ್ಥಾನ ಇದೆ ಬಂಧುಗಳೇ. ಹೆಣ್ಣು ಕೇವಲ ಏನೋ ನಾನು ನನ್ನಿಂದನೇ ಅಂತ ಒಂದು ದುರಹಂಕಾರವನ್ನು ಪಡೆದ ಹಾಗೆ ಒಂದು ಒಳ್ಳೆಯ ರೀತಿಯಲ್ಲಿ ಭೂತಾಯಿಯಷ್ಟೇ ಸಹನೆಯನ್ನು ಹೆಣ್ಣು ಹೊಂದಿ ಹೋದ ಮನೆಗೆ ಒಂದು ಕೀರ್ತಿಯನ್ನು, ಒಂದು ಯಶಸ್ಸನ್ನು ತಂದುಕೊಂಡು ಹೆತ್ತ ಮನೆಗೂ ಕೂಡ ಅಬ್ಬಾ ನನ್ನ ಮಗಳು ಒಳ್ಳೆ ಮನೆ ಸೇರ್ಕೊಂಡ್ಲಪ್ಪ, ನನ್ನ ಮಗಳಿಂದ ಆ ಮನೆ ಸಂತೋಷವಾಗಿ ನಂದಗೋಕುಲವಾಗಿದೆಯಪ್ಪ ಅಂತ ಅವರ ಬಾಯಲ್ಲಿ ಕೂಡ ಬರಬೇಕು. ಆ ರೀತಿ ನಾವು ನಡ್ಕೊಳ್ಬೇಕು, ಹಾಗೆ ಹೆಣ್ಣಿರ್ಬೇಕು. <laughs> ಕೇಳಿ ಈಗ ಈ ಹಾಡನ್ನ. ಹೆಂಡತಿ ಪ್ರಾಣ ಹಿಂಡುತಿ, ಹೆಂಡತಿ ಪ್ರಾಣ ಹಿಂಡುತಿ, ದೊಡ್ಡ ಕೊಂಡ ಕೋತಿಯಂತೆ ಕುಣಿ ಕುಣಿಸುತ್ತಿ, ಹೆಂಡತಿ ಪ್ರಾಣ ಹಿಂಡುತಿ, ಹೆಂಡತಿ ಪ್ರಾಣ ಹಿಂಡುತಿ, ದೊಡ್ಡ ಕೊಂಡ ಕೋತಿಯಂತೆ ಕುಣಿ ಕುಣಿಸುತ್ತಿ, ಹೆಂಡತಿ ಪ್ರಾಣ ಹಿಂಡುತಿ, ಹೆಂಡತಿ ಪ್ರಾಣ ಹಿಂಡುತಿ. ಹೊತ್ತಾರೆ ಏಳುತ್ತಿ ಹೊರಗೆ ತಿರುಗಾಡುತ್ತಿ, ಹೊತ್ತಾರೆ ಏಳುತ್ತಿ ಹೊರಗೆ ತಿರುಗಾಡುತ್ತಿ, ಹೊತ್ತು ಹೋಯಿತು ಭತ್ಯತ ಎನ್ನುತ್ತಿ. ಹೊತ್ತಾರೆ ಏಳುತ್ತಿ ಹೊರಗೆ ತಿರುಗಾಡುತ್ತಿ, ಹೊತ್ತಾರೆ ಏಳುತ್ತಿ ಹೊರಗೆ ತಿರುಗಾಡುತ್ತಿ, ಹೊತ್ತು ಹೋಯಿತು ಭತ್ಯತ ಎನ್ನುತ್ತಿ.
ಉತ್ತಮ ಗುರು ಹಿರಿಯರ ಮಾತು ಮೀರುತ್ತಿ, ಉತ್ತಮ ಗುರು ಹಿರಿಯರ ಮಾತು ಮೀರುತ್ತಿ, ಮೃತ್ಯುದೇವತೆಯಂತೆ ಮನೆಯೊಳಗಿರುತ್ತಿ. ಉತ್ತಮ ಗುರು ಹಿರಿಯರ ಮಾತು ಮೀರುತ್ತಿ, ಮೃತ್ಯುದೇವತೆಯಂತೆ ಮನೆಯೊಳಗಿರುತ್ತಿ. ಹೆಂಡತಿ ಪ್ರಾಣ ಹಿಂಡುತಿ, ಹೆಂಡತಿ ಪ್ರಾಣ ಹಿಂಡುತಿ, ದೊಡ್ಡ ಕೊಂಡ ಕೋತಿಯಂತೆ ಕುಣಿ ಕುಣಿಸುತ್ತಿ. ಹೆಂಡತಿ ಪ್ರಾಣ ಹಿಂಡುತಿ, ಹೆಂಡತಿ ಪ್ರಾಣ ಹಿಂಡುತಿ, ದೊಡ್ಡ ಕೊಂಡ ಕೋತಿಯಂತೆ ಕುಣಿ ಕುಣಿಸುತ್ತಿ. ಹೆಂಡತಿ ಪ್ರಾಣ ಹಿಂಡುತಿ, ಹೆಂಡತಿ ಪ್ರಾಣ ಹಿಂಡುತಿ. ಇಲ್ಲದ ಬೇಡುತ್ತಿ ಸುಳ್ಳು ಮಾತಾಡುತ್ತಿ, ಇಲ್ಲದ್ದು ಬೇಡುತ್ತಿ ಸುಳ್ಳು ಮಾತಾಡುತ್ತಿ, ಒಳ್ಳೆ ಊಟವನುಂಡು ಕುಳಿತಿರ್ಪೆ ನಿಂತಿ. ಇಲ್ಲದ್ದು ಬೇಡುತ್ತಿ ಸುಳ್ಳು ಮಾತಾಡುತ್ತಿ, ಇಲ್ಲದ್ದು ಬೇಡುತ್ತಿ ಸುಳ್ಳು ಮಾತಾಡುತ್ತಿ, ಒಳ್ಳೆ ಊಟವನುಂಡು ಕುಳಿತಿರ್ಪೆ ನಿಂತಿ. ಎಳ್ಳಿನಷ್ಟು ಕೆಲಸ ಮಾಡಲಾರೆ ನಿಂತಿ, ಎಳ್ಳಿನಷ್ಟು ಕೆಲಸ ಮಾಡಲಾರೆ ನಿಂತಿ, ಎಲ್ಲೆಲ್ಲಿ ತಲೆ ಎತ್ತದ ಹಾಗೆ ಮಾಡುತ್ತಿ. ಎಳ್ಳಿನಷ್ಟು ಕೆಲಸ ಮಾಡಲಾರೆ ನಿಂತಿ, ಎಲ್ಲೆಲ್ಲಿ ತಲೆ ಎತ್ತದ ಹಾಗೆ ಮಾಡುತ್ತಿ. ಹೆಂಡತಿ ಪ್ರಾಣ ಹಿಂಡುತಿ, ಹೆಂಡತಿ ಪ್ರಾಣ ಹಿಂಡುತಿ, ದೊಡ್ಡ ಕೊಂಡ ಕೋತಿಯಂತೆ ಕುಣಿ ಕುಣಿಸುತ್ತಿ. ಹೆಂಡತಿ ಪ್ರಾಣ ಹಿಂಡುತಿ, ಹೆಂಡತಿ ಪ್ರಾಣ ಹಿಂಡುತಿ. ಹಿರಿತನಕ್ಕೆ ಹೋಗುತ್ತಿ ಗರುವಿಕೆ ಮಾಡುತ್ತಿ, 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 ನೆರೆಹೊರೆಯರ ಕೂಡ ಬಡಿದಾಡುತ್ತಿ. ಹಿರಿತನಕ್ಕೆ ಹೋಗುತ್ತಿ ಗರುವಿಕೆ ಮಾಡುತ್ತಿ, ನೆರೆಹೊರೆಯರ ಕೂಡ ಬಡಿದಾಡುತ್ತಿ. ದೊರೆಸಿರಿ ಪುರಂದರ ವಿಠಲನ ಸ್ಮರಿಸದೆ, ದೊರೆಸಿರಿ ಪುರಂದರ ವಿಠಲನ ಸ್ಮರಿಸದೆ, ದುರಿತಕ್ಕೆ ಗುರಿಯಾಗಿ ನೀ ನಿಲ್ಲುತ್ತೀ. ದೊರೆಸಿರಿ ಪುರಂದರ ವಿಠಲನ ಸ್ಮರಿಸದೆ, ದೊರೆಸಿರಿ ಪುರಂದರ ವಿಠಲನ ಸ್ಮರಿಸದೆ, ದುರಿತಕ್ಕೆ ಗುರಿಯಾಗಿ ನೀ ನಿಲ್ಲುತ್ತೀ. ಹೆಂಡತಿ ಪ್ರಾಣ ಹಿಂಡುತ್ತೀ, ಹೆಂಡತಿ ಪ್ರಾಣ ಹಿಂಡುತಿ, ದೊಡ್ಡ ಕೊಂಡ ಕೋತಿಯಂತೆ ಕುಣಿ ಕುಣಿಸುತ್ತಿ. ಹೆಂಡತಿ ಪ್ರಾಣ ಹಿಂಡುತಿ, ಹೆಂಡತಿ ಪ್ರಾಣ ಹಿಂಡುತಿ, ದೊಡ್ಡ ಕೊಂಡ ಕೋತಿಯಂತೆ ಕುಣಿ ಕುಣಿಸುತ್ತಿ ಹೆಂಡತಿ ಪ್ರಾಣ ಹಿಂಡುತಿ, ಹೆಂಡತಿ ಪ್ರಾಣ ಹಿಂಡುತಿ, ಹೆಂಡತಿ ಪ್ರಾಣ ಹಿಂಡುತಿ, ಹೆಂಡತಿ ಪ್ರಾಣ ಹಿಂಡುತಿ.